ಏನ್ರಿ ಇದು ತಿಂತಾ ಇರೋದು ನೀವು?
ಕಿತ್ತಳೆ ಹಣ್ಣು.
ಹೌದಾ? ಹೆಂಗೆ ಹೇಳಿ, ಅವಾಗೆಲ್ಲ ಸ್ಕೂಲ್ ಹತ್ರ ಎಷ್ಟು ರೂಪಾಯಿಗೆ ತಗೋತಾ ಇದ್ರಿ ಈ ಥರ?
ಇಪ್ಪತ್ತು ಪೈಸೆ ಒಂದು.
ಇಪ್ಪತ್ತು ಪೈಸೆ ಒಂದು. ಹಾಕಿ ಹಾಕಿ. ಇದು
ಬಿಡಪ್ಪ.
ಚೆನ್ನಾಗಿದೆಯಾ ಬಂಗಾರಿ? ಚೆನ್ನಾಗಿ.
ಕೊಡಿ, ಸ್ಪೂನ್ ಕೊಡ್ತೀನಿ ಕೊಡು.
ಅಪ್ಪ ಕೊಡುತ್ತೆ, ಸುಮ್ಮನೆ ಕುತ್ಕೊಂಡು ನೋಡು. ಬೇಡ ಬೇಡ, ಕುತ್ಕೋ.
ಮಾಡ್ಬಿಟ್ಟು ಬಿಡುವ.
ಹ್ಞೂ, ಚೆನ್ನಾಗಿದೆಯಾ? ಇದಕ್ಕೆ ಚಿಕ್ಕ ಆರೆಂಜೇ ಆಗಬೇಕಲ್ಲ. ಪುಟಾಣಿ, ನಿನಗೂ ಇಷ್ಟನಾ? ತಿನ್ನಿ. ಹೆಂಗಪ್ಪ ತಿನ್ನೋದು? ಆಹಾಹಾಹಾಹಾ, ಚೆನ್ನಾಗಿದೆಯಾ? ಆ, ಚೆನ್ನಾಗಿದೆಯಾ? ಅಪ್ಪಂಗೆ thanks ಹೇಳು.
ಹ್ಞೂ,
ಹಾಂ,
ನೀವೇ ತಿನ್ನು.
ನೀವಿಬ್ಬರೇ ತಿನ್ನೋದಷ್ಟೇ, ನನಗೇನು ಕೊಡೋಂಗಿಲ್ಲ. ಹಾಂ,
ಕೊಡ್ತೀವಿ ಕೊಡ್ತೀವಿ.
ನೀವಿಬ್ಬರು ತಿಂದು ಆಮೇಲೆ ಟೇಸ್ಟ್ ನೋಡಿ ಕೊಡೋದಾ?
ಚೆನ್ನಾಗಿದೆ. ಕೊಡೋಣ.
ವಾವ್ ಬಂಗಾರಿ, ತಿನ್ನು ತಿನ್ನು, ನೀನು ತಿನ್ನು.
ಹ್ಞೂ, ಹೇಳಿ, ಆ ಮಾಡು ಆ ಮಾಡು ಆ ಮಾಡು, ರಸ ಹಾಕ್ತೀನಿ
ಆಹಾ, ಚೆನ್ನಾಯ್ತಾ?
ತಗೋ. ಬೇಡವಾ? ಹಾಂ, ಕೊಡು ಅದು. ಬೇಡ ಅಂದರೆ ವೇಸ್ಟ್ ಮಾಡಬೇಡ ಬಿಡು. ಆ ಮಾಡು ಆ ಮಾಡು ಆ ಮಾಡು. ಬೇಡವಾ?